Good morning, welcome back to my channel J V S C vlogs. ಇದು ಶುಕ್ರವಾರ ನೋಡಿ, ಊರಿಂದ ಬಂದಮೇಲೆ ಎರಡು ಒಂದು ದಿವಸ ನಾನು ಬ್ಲಾಗ್ ಮಾಡಲಿಲ್ಲ. ಶುಕ್ರವಾರ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಗೋಧಿ ದೋಸೆ ಮಾಡೋಣ ಅಂತ ಬೆಳಗ್ಗೆ ಹಿಟ್ಟು ಕಲಸಿಟ್ಟಿದ್ದೀನಿ, ನೋಡ್ಬೋದು ಚೆನ್ನಾಗಿ ನೆನೀತಾ ಇದೆ. ಇಲ್ಲಿ ಹಂಚಿಟ್ಕೊಂಡಿದ್ದೀನಿ. ಹಾಗೆ ಬನ್ನಿ, ಇಲ್ಲಿ ಈರುಳ್ಳಿ ಪಲ್ಯ, ಕೊಬ್ಬರಿ ಚಟ್ನಿ ರೆಡಿ ಮಾಡಿದ್ದೀನಿ. ಹೂವು ಎಲೆ ತರಿಸಿದ್ದೀನಿ, ಹಾಗೆ ಸ್ವಲ್ಪ ತರಕಾರಿನೂ ತರಿಸೀನಿ. ತರಕಾರಿ ನೋಡ್ಬೋದು ಇಲ್ಲಿ, ಹಿರಿಕಾಯಿ, ಹಸಿಮೆಣಸಿನ್ಕಾಯಿ, ಹಾಗಲಕಾಯಿ, ಒಂದೆರಡು ತರಕಾರಿ, ಈರುಳ್ಳಿ ತರಿಸೀನಿ. ಈರುಳ್ಳಿ ಇರಲಿಲ್ಲ, ಈರುಳ್ಳಿ ನೋಡ್ರೆಲ್ಲ ಖಾಲಿಗೆ ತರಿಸಿಲ್ತ ತರಿಸಿದೆ. ಓಕೆ, ಮತ್ತು ನೆಕ್ಸ್ಟ್ ಈಗ ಸ್ನಾನ ಮಾಡಬೇಕು. ಸ್ನಾನ ಪೂಜೆ ಆಗಬೇಕು. ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದ ಮೇಲೆ ದೇವ್ರ ಪೂಜೆ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಹಲೋ ನೋಡಿರಿ, ಶುಕ್ರವಾರದ ಪೂಜೆ ಆಗಿದೆ. ಇವತ್ತು ಸಕ್ಕರೆ ರೆಡಿ ಮಾಡ್ತೀನಿ. ಬಾಳೆಹಣ್ಣು ತರ್ಸೋದು ನೆನಪು ಹರ್ಬಿಡುತ್ತೆ. ಹೂವು ಎಲ್ಲಿ ತರಿಸಿದೆ, ಬಾಳೆಹಣ್ಣು ತರಿಸೋದೇ ಮರ್ತೋಯ್ತು. ಹಾಗಾಗಿ ಸಕ್ಕರೆನ ರೆಡಿ ಮಾಡೀನಿ. ಅಕ್ಕಿನ ತೆಗೆದು ಬೇರೆ ಅಕ್ಕಿ ಹಾಕಿಟ್ಟೀನಿ. ತೆಗ್ದಿರೋಂಥ ಅಕ್ಕಿನ ಈಗ ನಾನು ಅನ್ನ ಮಾಡ್ತೇನೆ ಅವನ್ನೇ ಮಧ್ಯಾಹ್ನ. ಪ್ರತಿ ಶುಕ್ರವಾರ ಹಾಗೆ ಮಾಡೋದು. ಅಕ್ಕಿ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿಟ್ಟು ಮೇಲೆ ಲಕ್ಷ್ಮಿನ ಕೂರಿಸಿರ್ತೀನಿ. ಆ ಅಕ್ಕಿನ ನೆಕ್ಸ್ಟ್ ಶುಕ್ರವಾರ ತೆಗೆದಾಗ ತೆಗ್ದಿರುವಂಥ ಅಕ್ಕಿನ ಅನ್ನ ಮಾಡ್ತೀನಿ. ಈ ಮತ್ತೆ ಹೊಸ ಅಕ್ಕಿನ ತುಂಬಿ ಇಟ್ಟಿರ್ತೀನಿ. ಪೂಜೆ ಹೆಂಗಾಗೈತಿ ಅಂತ ಕಮೆಂಟಲ್ಲಿ ಹೇಳ್ರಿ. ಬನ್ನಿ ಈಗ ದೋಸೆ ಮಾಡೋಣ. ತಿಂಡಿ ದೋಸೆ, ದೋಸೆ ಅಮ್ಮ ದೋಸೆ. ಗ್ಯಾಸ್ ಹಚ್ಚಿ ದೋಸೆ ದೋಸೆ ದೋಸೆ. ನೋಡ್ರಿ ದೋಸೆ ಹೆಂಗೆ ಬರ್ತಾಯಿದ್ದೀವಿ ಅಂತ ನೋಡಿ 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 ನೋಡಿ.
ಹ್ಞೂ ಬೆಂದಿತಿ ಬಿಟ್ಟೈತಿ ನೋಡ್ರಿ, ಹಂಚಂಗೆ ಬಿಟ್ಟೈತಿ ನೋಡಿರಿ. ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತೇನೋ, ಬೇಗ ತೆಗೆದ್ಬಿಟ್ಟೆ ನಾನು. ನೋಡಿರಿ ದೋಸೆ ಹೆಂಗೆ ಬೆಂದಿದೆ ಅಂತ. ಓಕೆ, ಈಗ ಬಾ ಹಾಕೋಣ ಪ್ಲೇಟಿಗೆ. ನಮ್ಮನೆಗೆ ಈ ದೋಸೆನೇ ಭಾಳ ಇಷ್ಟಪಟ್ಟು ತಿನ್ನೋದು. ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ ಆಗೈತಿ, ಮತ್ತು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೇನಿ. ಈಗ ಬೆಳಗ್ಗೆ ಇವತ್ತು ಗೋಧಿ ಹಿಟ್ಟಿನ ದೋಸೆ, ಕೊಬ್ಬರಿ ಚಟ್ನಿ ಮತ್ತು ಈರುಳ್ಳಿ ಪಲ್ಯ ಮಾಡಿದ್ದೆ. ಮಧ್ಯಾಹ್ನನ ಹಿಟ್ಟು ಹಾಗೆ ಇತ್ತು, ಸ್ವಲ್ಪ ಅನ್ನ ಮಾಡಿದ್ದೆ ಅಷ್ಟೇ. ಮತ್ತು ದೋಸೆನೇ ಹಾಕ್ಕೊಂಡು ತಿಂದ್ವಿ. ಹಾಗಾಗಿ ಅನ್ನ ಇನ್ನೂ ಸ್ವಲ್ಪ ಹಾಗೆ ಐತಿ. ಈಗ ನಮ್ಮ ಮನೆ ಹತ್ರ ಇರುವಂಥ ಚಿಕ್ಕಟ್ಟಿ ಚೌಡಮ್ಮನ ದೇವಸ್ಥಾನದ್ದು ಕಾರ್ತಿಕ ಐತಿ. ಅಲ್ಲಿ ಅನ್ನ ಪ್ರಸಾದ ಅದು ಇರ್ತೈತಿ. ನಾನಂತೂ ಹೋಗೋದಿಲ್ಲ, ನನಗೆಲ್ಲೂ ಅಡ್ಡಾಡೋಕ್ಕೆ ಮನಸ್ಸಿಲ್ಲ. ಊರಿಗೆ ಹೋಗಿ ಬಂದಾಗಿನ ನನಗೆ ಭಾಳ ಸುಸ್ತೈತಿ, ಹಾಗಾಗಿ ನಾನು ಎಲ್ಲಿ ಹೋಗೋದಿಲ್ಲ. ಅವರೇ ಹೋಗಿ ಹಣ್ಣು ಕಾಯಿ ಮಾಡ್ಕೊಂಡು ಬರ್ತಾರೆ. ಹೋಗ್ತಾನೆ ಅಂತ ಹೇಳ್ಯಾರ. ಅವರೇ ಅಪ್ಪ ಮಗ ಹೋಗಲಿ, ನಾನಂತೂ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀನಿ. ಸಾಕಾಗೈತಿ, ಸುಸ್ತು. ಇವತ್ತು ಮೈಕೈ ನೋವಿಂದ ಒಂದು ಮಧ್ಯಾಹ್ನ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ ಒಂದು. ಯಾಕಂದರೆ ಗೊತ್ತಲ್ಲ, ಚಿಕ್ಕಮಂಗ್ಳೂರಿಗೆ ಹೋಗಿ ಬಂದು ಎಷ್ಟು ಟಯರ್ಡ್ ಆಗಿದ್ದೆ ಅಂದ್ರೆ ನಾನು ಮನೆಯಾಗಿನ ಕೆಲಸನೂ ಸಮೇತ ನನಗೆ ಮಾಡ್ಕೊಳಕ್ಕೆ ಆಗ್ಬಾರ್ದು. ಮಧ್ಯಾಹ್ನನೂ ತ್ರಾಸು, ಬೆಳಗ್ಗೆನೂ ತ್ರಾಸು, ಆ ಥರ. ಬಂದ ತಕ್ಷಣ ಏನಾಯಿತು ಅಂದರೆ ಮತ್ತೆರಡು ಫಂಕ್ಷನ್. ಒಂದು ಸೀಮಂತ ಕಾರ್ಯದ ಫಂಕ್ಷನ್ ಇತ್ತು. ಊರಿಗೆ ಬಂದು ಮಾರನೇ ದಿವಸನೇ ಸೀಮಂತ ಕಾರ್ಯದ ಫಂಕ್ಷನ್ ಇತ್ತು. ಎದ್ದು ಹೋಗೋದಕ್ಕೇ ಮನಸ್ಸಿಲ್ಲ ನನಗೆ, ಅಷ್ಟು ಬೇಜಾರಾಗಿತ್ತು. ಮನೆ ಮಠ ಬಂದು ಪಾಪ ಕರೆದು ಹೋಗಿದ್ದಾರಲ್ಲ ಅಂತ ಹೇಳಿ ಮಧ್ಯಾಹ್ನ ಒಂದು ಗಂಟೆ ಸುಮಾರು ಹೋಗಿ ಪ್ರೆಸೆಂಟೇಷನ್ನು ಕೊಟ್ಟು ಬಂದೆ. ಹಾಗಾಯಿತು ನನ್ನ ಹಣೆ ಬಾರ. ಹಿಂಗೆ ಹೋಗೋದಕ್ಕೆ ಮನಸ್ಸಾಗೋದಿಲ್ಲ. ಇನ್ನೊಂದು ಏನಪ್ಪ ಅಂದರೆ ಅದ್ರ ಮಾರನೇ ದಿವಸ ಮದುವೆ ಇತ್ತು, ಮದುವೆಗೂ ಹೋಗಬೇಕಾಗಿತ್ತು. ಹಾಗಾಗಿ ಮದುವೆಗೂ ಕೂಡ ಹೋಗಿ ಬಂದೆ. ಹೋಗಿ ಬಂದು ಭಯಂಕರ ಸುಸ್ತಾಗಿತ್ತು. ಇನ್ನು ಟ್ಯಾಬ್ಲೆಟ್ಸ್ ತೊಗೊಳ್ಳಿಲ್ಲಾದ್ರೆ ಆಗೋದೇ ಇಲ್ಲ ಅಂತ ಹೇಳಿ ಟ್ಯಾಬ್ಲೆಟ್ಸ್ ತೊಗೊಂಡೆ. ನಾನು ಊರಿಂದ ಬಂದಲ್ಲ ಆವಾಗಲೇ ನಾನು ತೊಗೋಬೇಕಾಗಿತ್ತು, ಆರಾಮಾಗಿಬಿಡ್ತಿದ್ದೆ. ಅದೇ ನನಗೊಂದು ಸ್ವಲ್ಪ ಭಯ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ, ಹಾಗೂ ಬಿಡಲಿಲ್ಲ. ಮತ್ತು ತೊಗೊಂಡೆ, ಒಂದು ಅರ್ಧ ಟ್ಯಾಬ್ಲೆಟ್ಸ್ ತೊಗೊಂಡೀನಿ, ಇನ್ನು ಅರ್ಧ ರಾತ್ರಿ ತೊಗೊತೀನಿ. ವ್ಲಾಗ್ ಮಾಡೋದಂದರೆ ಅಷ್ಟು ಸುಲಭವಾದ ಮಾತಲ್ಲ. ಆದರೂ ಕೂಡ ಎಲ್ಲಾದರೂ ಹೋ ಹೊರಗಡೆ ಹೋಗಿ ಟ್ರಿಪ್ ಅಂತ ಹೋಗಿ ಬಂದರೆ ಅಷ್ಟೇ ಸುಸ್ತಾಗೋದಿಲ್ಲ. ಇವತ್ತು ಸ್ವಲ್ಪ ಹೆವಿ ಆಯ್ತು. ಬನ್ನಿ, ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ, ತೋರಿಸ್ತೀನಿ. ದೇವ್ರ ಮುಂದೆ ದೀಪ ಹಚ್ಚೀನಿ. ಸಾಯಂಕಾಲ ಆಗೈತಲ್ಲ, ಬಾಗಿಲಿಗೆ ಉದ್ದಿನ ಕಡ್ಡಿ ಹಚ್ಚಬೇಕು. ಈಗ ಎರಡು ದೀಪ ಬಾಗಿಲಿಗೆ ಹಚ್ಚಿಡೋಕ್ಕೆ ಆಮೇಲೆ ಹಚ್ತೀನಿ, ಇನ್ನೂ ಬೆಳಕೈತಿ, ಆಮೇಲೆ ಹಚ್ತೀನಿ.
ಓಕೆ, ಮೊನ್ನೆ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಚಿಕ್ಕಮಂಗ್ಳೂರಿಗೆ. ಅಲ್ಲಿಂದ ಏನೇನು ತೊಗೊಂಬಂದೇನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ಕಾಫಿ ಪುಡಿ ತೊಗೊಂಬಂದೇನಿ. ಕಾಫಿ ಪುಡಿನ ಒಡೆದು ಬಾಕ್ಸಿಗೆ ಹಾಕಿಟ್ಕೊಂಡೇನಿ. ಯಾಕಂದರೆ ಒಂದೆರಡು ಮೂರು ಸಲ ಆಗಲೇ, ಈಗ ಮೂರು ಸಲ ನಾನು ಕಾಫಿ ಕಾಫಿ ಮಾಡಿದ್ದು, ಒಂದಿಬ್ಬರು ಗೆಸ್ಟ್ ಬಂದಾಗ ಮಾಡಿದ್ದೆ, ಮತ್ತು ನಾವು ಮನೇಲಿ ಮಾಡ್ಕೊಂಡು ಕುಡ್ದೇವಿ. ಹಾಗಾಗಿ ಕಾಫಿ ಪುಡಿನ ತೋರಿಸಲ್ಲ, ಅದನ್ನು ಒಡೆದು ಬಾಕ್ಸಿಗೆ ಹಾಕೀನಿ. ಆಮೇಲೆ ಮತ್ತು ಬೇರೆ ಏನು ಸ್ಪೈಸಿ ತೊಗೊಂಡೇನಿ ಅದನ್ನು ಕೆಲವೊಂದಷ್ಟು ಒಡೆದು ಬಾಕ್ಸಿಗೆ ಹಾಕಿಟ್ಕೊಂಡೇನಿ. ಒಂದೆರಡು ಅಷ್ಟೇ ಇದೆ, ಅವನು ತೋರಿಸ್ತೀನಿ. ಹಾಗೆ ಬರ್ತಾ ಧರ್ಮಸ್ಥಳ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ನೀವು ಕೂಡ ನೋಡಿದ್ರಿ. ಅಲ್ಲಿ ಗೊತ್ತಲ್ಲ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆನ ತೊಗೊಂಬಂದೀನಿ. ಒಂದು ಕೆ ಜಿ ಕೊಬ್ಬರಿ ಎಣ್ಣೆಗೆ ಇದು ನೂರ ಇಪ್ಪತ್ತು ರೂಪಾಯಿ. ಪ್ಯೂರ್ ಕೊಕೊನಟ್ ಆಯಿಲ್, ಅದು ಚೆನ್ನಾಗಿರ್ತದೆ, ಅಲ್ಲಿ ಯಾವಾಗಲೂ ಚಲೋ ಸಿಗ್ತೈತಿ. ಹಾಗೆ ಬಂದ ತಕ್ಷಣ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು, ಎರಡು ಫಂಕ್ಷನ್, ಒಂದಕ್ಕೆ ಎರಡಕ್ಕೂ ಹೋಗೋಕೆ ಮನಸ್ಸಿದ್ದಿದ್ದಿಲ್ಲ. ಆದರೂ ಮನೆ ಮಠ ಬಂದು ಕರೆದು ಹೋಗಿದ್ದಾರಲ್ಲ ಅಂತ ಹೇಳಿ ಹೋಗಿದ್ದೆ ಅಂತ ಹೇಳಿದ್ದಲ್ಲ. ಬನ್ನಿ ಏನು ಗಿಫ್ಟ್ ಕೊಟ್ಟಾರಂತ ತೋರಿಸ್ತೀನಿ. ಇದು ನೋಡಿರಿ ಕಾಳು ಮೆಣಸು, ಕಾಳು ಮೆಣಸು ತೊಗೊಂಡು ಬಂದೆ. ಕಾಳು ಮೆಣಸು ಎಲ್ಲದಕ್ಕೂ ಯೂಸ್ ಆಗುತ್ತೆ. ನೂರ ಇಪ್ಪತ್ತು ರೂಪಾಯಿ. ಇಲ್ಲಿ ಎಷ್ಟೈತೋ ಗೊತ್ತಿಲ್ಲ. ಇದು ಒಂದು ಪಿಂಕ್ ಸಾಲ್ಟ್ ತೊಗೊಂಡೆ. ಮತ್ತು ಏಲಕ್ಕಿ ಇದ್ದವು, ಸ್ವಲ್ಪ ಅಲ್ಲ ಲವಂಗ ಇದ್ದವು, ಏಲಕ್ಕಿ ತೊಗೊಂಬಂದೆ. ಮತ್ತು ಹಾಗೆಯೇ ಮತ್ತು ಇನ್ನೊಂದು ಎಂಥದ ಹೇಳ್ತಾರೆ ಅದಕ್ಕೆ, ಬಾಳೆಕಾಯಿ ಏನೋ ಅಂತಾರೆ, ಅದು ನಾನು ತೊಗೊಂಬಂದೇನಿ. ಅದು ನೋಡೋದು ಬಾಕ್ಸಿಗೆ ಹಾಕಿದೆ, ಹಾಗಾಗಿ ತೋರಿಸಲಿ. ಪ್ಯಾಕೆಟ್ ಅಷ್ಟೇ ಇದ್ದಲ್ಲ, ಅವನ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿರಿ ಪ್ಯೂರ್ ಕೊಕೊನಟ್ ಆಯಿಲ್, ಇದು ಒಂದು ಕೆ ಜಿ ತೊಗೊಂಬಂದೇನಿ. ಧರ್ಮಸ್ಥಳದಲ್ಲಿ ಇದೇ ಥರ ಡಬ್ಬ ಎಲ್ಲ ಸಿಗೋದು, ಇದೇ ಡಬ್ಬ ಸಿಗೋದು. ವಾಟರ್ ಬಾಟ್ಲ್ ಥರ ಬಿಸ್ಲೇರಿ ಬಾಟ್ಲ್ ಇರ್ತಾವಲ್ಲ, ಅಂಥದ್ದೆಲ್ಲ ಇರ್ತವೆ. ನಾನು ಸ್ವಲ್ಪ ಇದೇ ಇರಲಿ ಅಂತ ತೊಗೊಂಡು ಬಂದೆ. ನೋಡಿರಿ ಇದು ಗಟ್ಟಿ ಆಗ್ತತಿ, ಪ್ಯೂರ್ ಆಗಿ ಪ್ಯೂವರ್ ಇದ್ದಾಗನೇ ಅದು ಗಟ್ಟಿ ಆಗೋದು. ತೊಗೊಂಬಂದೀನಿ. ನಾನು ಕೇಳಿ ಎರಡೆರಡು ಎರಡರಿಂದ ಮೂರು ಸತಿ ಕೇಳಿ ಕೇಳಿ ತೊಗೊಂಬಂದೇನೆ. ಯಾಕಂದರೆ ಇದು ಅಡುಗೆಗೆ ಬಳಸ್ಬೇಕು ಬಳಸ್ಬೇಕು ನಾವು, ಅದಕ್ಕೆ ತೊಗೊಳ್ಳೋ ಹೇಗೆ ಅಂತಂದು. ನೀವು ಅಡುಗೆಗೆ ಬಳಸ್ರಿ, ತಲೆಗೆ ಹಚ್ಕೊಳ್ರಿ, ನೀವು ಬಳಸ್ಬೋದು, ಚೆನ್ನಾಗೈತಿ. ಇದನ್ನೇ ನಾವು ನಾವಿಲ್ಲೆಲ್ಲ ಅಡುಗೆ ಇಲ್ಲೇ ಇದನ್ನೇ ಬಳಸೋದು ಅಂತ ಹೇಳಿದರು. ಹಾಗಾಗಿ ತೊಗೊಂಡು ಬಂದು ಇದು ಒಂದು. ಆಮೇಲೆ ಇನ್ನೊಂದು ನೋಡಿರಿ, ಒಂದು ಸರಸ್ತೆ ಅಂತ ಹೇಳ್ರಿ ಆ ಕಡೆ. ಇಲ್ಲಿ ನೋಡಿರಿ, ಇದು ಬ್ಯಾಗ್ ಹೆಂಗೈತಿ ಅಂತ ಹೇಳ್ರಿ ಕಮೆಂಟಲ್ಲಿ. ನೋಡಿರಿ, ಇದು ಅಲ್ಲಿ ಗಿಫ್ಟ್ ಕೊಟ್ಟಿದ್ದಿದ್ದು. ನಾವು ಅಲ್ಲಿ ಫಂಕ್ಷನಿಗೆ ಹೋಗಿದ್ವಿ ಅಂತ ಹೇಳಿದ್ರೆ ಸೀಮಂತ ಕಾರ್ಯಕ್ಕೆ ಹೋಗಿದ್ವಿ. ಸೀಮಂತ ಕಾರ್ಯದವರು ಈ ಬಾಕ್ಸ್ ಕೊಟ್ಟಿದ್ದಾರೆ. ಈ ಬಾಕ್ಸ್ ಜೊತೆಗೆ ತಡೀರಿ, ನಾ ಸ್ವೀಟ್ ಏನೋ ಬಿದ್ದೈತಿ. ಇದು ಬಾ ಇದು ಇದೊಂದು ಬ್ಯಾಗ್ ಕೊಟ್ಟಿದ್ದಾರೆ. ಈ ಬ್ಯಾಗ್ ಜೊತೆಗೆ ಈ ಬ್ಯಾಗ್ ಒಳಗೆ ಏನೇನಿತ್ತು ಅಂದರೆ, ಇದೊಂದು ಬಾಕ್ಸ್ ಇತ್ತು. ಈ ಬಾಕ್ಸಲ್ಲಿ ಏನು ಹಾಕಿಟ್ಟಿದ್ರು ಅಂದರೆ ಕಜ್ಜಾಯ, ಚಕ್ಲಿ, ಕಜ್ಜಾಯ, ಚಕ್ಲಿ, ಕರ್ಜಿಕಾಯಿ, ಇಷ್ಟು ಸ್ವೀಟನ್ನು ಹಾಕಿಟ್ಟಿದ್ರು. ಮತ್ತು ಎರಡು ವೀಳ್ಯದೆಲೆ, ಅಡಿಕೆ, ಒಂದು ಅಡಿಕೆ ಬೆಟ್ಟ, ಅರಿಶಿನ ಕುಂಕುಮದಿಟ್ಟಿದ್ರು. ಇದೊಂದು ಬಾಕ್ಸ್ ಕೊಟ್ಟೆ ನೋಡಿ, ಹೆಂಗಿದೆ ಬಾಕ್ಸ್ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ ನೋಡಿ. ಯೂಸ್ಫುಲ್ ಆಗುವಂಥದ್ದು ಕೊಡ್ತಾರೆ, ಕೊಟ್ಟರೆ ಇದು ಯೂಸ್ ಆಗುತ್ತೆ ನೋಡಿರಿ. ಈ ಥರ ಈ ಥರ ನೋಡಿರಿ, ಅದರಲ್ಲೆಲ್ಲ ಇತ್ತು ತಿಂಡಿ ಎಲ್ಲ ತೆಗ್ದೇನೆಲ್ಲ ಪುಡಿ ಉದ್ರೈತಿ, ಹಂಗೈತೆ ಅದು. ಈ ಥರ ಒಳಗಡೆ ಸ್ಟೀಲ್ ಇದೆ, ಮೇಲ್ಗಡೆ ಈ ಥರ ಡಿಸೈನ್ ಐತಿ, ರೌಂಡ್ ಶೇಪ್ ಐತಿ. ಇದಕ್ಕೊಂದು ಮುಚ್ಚುಣ್ಕಿ ಕೊಟ್ಟಿದ್ದಾರೆ ಈ ಥರ. ನಾವು ಮುಚ್ಚುಣ್ಕಿ ಮಾತ್ರ ತೆಗಿಯೋಕ್ಕೂ ಈಸಿ ಐತಿ, ಮುಚ್ಚಿದ್ರೆ ಆ ಕಡೆ ಅದು ಜಲ್ದಿ ಬಿಚ್ಚೋದಿಲ್ಲ. ಆ ಥರ ಈ ಥರ ಟೈಟು ಅಲ್ಲ, ಈ ಥರ ಲೂಸು ಅಲ್ಲ, ಕರೆಕ್ಟಾಗೈತಿ. ನನಗಂತೂ ಇದು ಇಷ್ಟ ಆಯಿತು ನೋಡಿರಿ. ಏನಾದರೂ ಹಾಕಿಟ್ಟು ಹಾಕಿ ಮುಚ್ಚಿ ತೆಗ್ದಿಡ್ಬೋದು. ಇದೊಂಥರ ಬಾಕ್ಸ್ ಇದ್ದಂಗಿದೆ, ಚೆನ್ನಾಗಿದೆ, ಬಳಸೋಣ ಅಂತ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಎಲ್ಲರೂ ಬಾಕ್ಸ್ಗಳನ್ನು ಕೊಡ್ತಾರೆ, ಸ್ಟೀಲ್ ಬಾಕ್ಸ್ಗಳನ್ನು. ನೋಡಿರಿ, ಬಾಕ್ಸ್ ತೋರಿಸಿದ್ದೀನ ಹೆಂಗೈತಿ ಅಂತ. ಈ ಬಾಕ್ಸು ಚೆನ್ನಾಗಿದೆಯಲ್ಲ ನೋಡಿರಿ, ನನಗಂತ ಇಷ್ಟ ಆಯಿತು, ಬಳಸೋಣ ಅಂತ ಇಟ್ಕೊಂಡಿದ್ದೀನಿ. ಇತ್ತೀಚೆಗೆ ಎಲ್ಲರೂ ಬಾಕ್ಸ್ ಕೊಡ್ತಾ ಇದ್ದಾರೆ. ಮೊದಲೆಲ್ಲ ಸಣ್ಣ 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 ಇಷ್ಟಿಷ್ಟೇ ತಿಂಡಿ ಪ್ಲೇಟ್ ಕೊಡ್ತಾಯಿದ್ರು. ಅದಾದಮೇಲೆ ಬಟ್ಲುಗಳನ್ನು ಕೊಡ್ತಾಯಿದ್ರು. ಅವು ಅಷ್ಟು ಯೂಸ್ ಆಗ್ತಿರ್ಲಿಲ್ಲ. ಏನು ಮಾಡೋದು, ನಾವು ಬೇರೆದವರಿಗೆ ಕೆಲವೊಂದಷ್ಟು ಉಡಿ ಗಿಡಿ ತುಂಬುವಾಗೆಲ್ಲ ಎಷ್ಟು ನಾನು ಕೊಟ್ಟೆ. ನಿಮ್ಮ ಪೂಜೆ ಮಾಡಿದಾಗ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೆ ನಾನು, ಒಂದು ಮೂರು ವರ್ಷ ಮಾಡಿದ್ದೆ. ಅವಾಗೂ ನಾನು ಎಷ್ಟೊಂದು ಬಟ್ಲ ಪ್ಲೇಟ್ಗಳನ್ನೆಲ್ಲ ಕೊಟ್ಟಿದ್ದೀನಿ ಐದೈದು ಮಂದಿಗೆ, ಮತ್ತು ಇನ್ನೊಂದು ಇನ್ನೊಂದರಿಗೆ ಕೊಟ್ಟಿದ್ದೀನಿ. ಅದು ಅಲ್ಲದೆ ಗಣಪತಿ ಹಬ್ಬದಲ್ಲೂ ಒಂದು ಸ್ವಲ್ಪ ಕೊಟ್ಟು ಖಾಲಿ ಮಾಡಿದ್ದೀನಿ. ಆವಾಗ ಗೌರಿ ಉಡಿ ಅಂತ ಕೊಡ್ತೀನಿ, ಹಾಗಾಗಿ ಅವನು ಕೂಡ ಕೊಟ್ಟಿದ್ದೀನಿ ಆವಾಗ. ಈಗ ನೋಡಿರಿ, ಈ ಥರ ಬಾಕ್ಸ್ ಈ ಥರ ಬಾಕ್ಸ್ ಇದೆ ಫಸ್ಟ್ ಬಂದಿರೋದು. ಇನ್ನು ಡೈಲಿ ಗೊತ್ತಲ್ಲ, ಊಟದ ಬಾಕ್ಸ್ ಇರ್ತಾವಲ್ಲ, ಊಟದ ಬಾಕ್ಸ್, ಆ ಥರ ಬಾಕ್ಸ್ಗಳನ್ನು ಕೊಡ್ತಾ ಇದ್ದಾರೆ. ಒಂದು ರೀತಿಲಿ ಯೂಸ್ಫುಲ್ ಅಂತಲೇ ಹೇಳ್ಬೋದು ಅವು. ಯಾಕಂದರೆ ನಾನೀಗ ಆಲ್ರೆಡಿ ನಾನು ಮೂರು ಬಾಕ್ಸ್ಗಳನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ತೋರಿಸಿದ್ದೀನಿ. ಒಂದು ತುಪ್ಪ ಹಾಕೋದಕ್ಕೆ ಬಳಸ್ತಾ ಇದ್ದೀನಿ, ತುಪ್ಪ ಕಾಸು ಹಾಕಕ್ಕೆ ಹಾಕೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಬಾಕ್ಸ್ ನಾನೀಗ ಬಳಸ್ತಾ ಇದ್ದೀನಿ. ಯಾಕಂದರೆ ವಾಪಸ್ಸು ನಾವು ಕೊಡೋಕ್ಕೂ ಈಗ ನಮ್ಮನೇಲಿ ಸದ್ಯಕ್ಕೆ ಫಂಕ್ಷನ್ಗಳು ಏನಿಲ್ಲ, ಅಲ್ಲಿ ಇಟ್ಟು ಅದ್ರಾಗಿಟ್ಟು ಇದ್ರಾಗಿಟ್ಟು ಅದನ್ನು ಮಾಡೋದಕ್ಕಿಂತ ನಾನು ಬಳಸ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ಬಾಕ್ಸ್ ತಕ್ಕೊಂಡಿದ್ದೀನಿ ಈಗ. ಏನಾದರೂ ನಾವು ಹಾಕಿಡ್ಬೋದಲ್ಲ ಅಂತ ಹೇಳಿ. ಯಾಕಂದರೆ ನಾವು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತೇವೆ ಜಾಸ್ತಿ. ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ ಜಾಸ್ತಿ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದಲ್ಲ. ಹಾಗಾಗಿ ನಾನು ಸ್ಟೀಲಿಂದ ಡಬ್ಬಗಳನ್ನು ತರಬೇಕು ಅಂತ ಇದ್ದೆ. ಏನು ದುಡ್ಡು ಕೊಡ್ತಾರದು, ಅವೇ ಬರ್ತಾ ಇದ್ದಾವಲ್ಲ, ಫಂಕ್ಷನಿಗೆ ಹೋದರೆ ಸಾಕು. ಕೆಲವೊಂದಷ್ಟು ಮಂದಿ ಇಷ್ಟು ದೊಡ್ಡ ದೊಡ್ಡ ಬಟ್ಲುಗಳನ್ನು ಕೊಡ್ತಾರೆ, ಅವು ಅಷ್ಟು ಅದಕ್ಕೆ ಯೂಸ್ ಆಗೋದಿಲ್ಲ ಅಂಥವು ಎಷ್ಟೋ ನಾನು ಖರ್ಚು ಮಾಡಿದ್ದೀನಿ. ಇನ್ನೂ ಒಂದಿಷ್ಟು ಹಂಗೋ ಹಿಂಗೋ ಒಂದು ಸ್ವಲ್ಪ ಪ್ಲೇಟ್ಗಳು ಒಂದಿಷ್ಟು ಹೋದವು. ಈ ಥರ ಬಾಕ್ಸ್ ಬಂದರೆ ಯೂಸ್ ಆಗುತ್ತೆ. ಮತ್ತು ಸ್ಟೀಲಿನ ಡಬ್ಬ, ಅವಾಗ ನಾವೆಲ್ಲ ಸ್ಕೂಲಿಗೆ ಹೋಗೋವಾಗ ಊಟಕ್ಕೆ ಕಟ್ಕೊಂಡು ಹೋಗ್ತಿದ್ವಲ್ಲ, ಅಂಥ ಬಾಕ್ಸ್ಗಳು ಒಂದು ಐದಾರು ಬಾಕ್ಸ್ ಬಂದಿದ್ದು. ಅದರಲ್ಲಿ ನಾನು ಒಂದು ಮೂರು ನಾ ಮೂರು ಬಾಕ್ಸ್ನ ನಾನು ಯೂಸ್ ಮಾಡೋಕ್ಕೆ ತಕ್ಕೊಂಡಿದ್ದೀನಿ. ಏನೇನು ತಕ್ಕೊಂಡಿಂದ, ಪ್ಲಾಸ್ಟಿಕ್ಕಿನ ಡಬ್ಬದಲ್ಲಿ ನಾವು ಚಟ್ನಿ ಪುಡಿ ಹಾಕಿರ್ತಿದ್ವಿ, ಆಮೇಲೆ ಮಸಾಲೆ ಪುಡಿ ಹಾಕಿಡ್ತಿದ್ವಿ ಹಾಕಿಟ್ಕೊತಿದ್ವಿ ಪ್ಲಾಸ್ಟಿಕ್ ಡಬ್ಬದಲ್ಲಿ. ಆಮೇಲೆ ಇನ್ನೊಂದು ಬೆಲ್ಲ, ತುಪ್ಪ ಇಂಥದ್ದೆಲ್ಲ ನಾವು ಬೆಲ್ಲದ ಪುಡಿ ಅಡುಗೆ ಡೈಲಿ ಬಳಸೋಕ್ಕೆ ಅಂತ ಎಲ್ಲದನ್ನು ನಾವು ಪ್ಲಾಸ್ಟಿಕ್ಕಿನ ಡಬ್ಬದಲ್ಲಿ ಹಾಕಿಟ್ಕೊತಿದ್ದೆಲ್ಲ. ಈಗ ನಾನು ಅವೇ ಡಬ್ಬಗಳನ್ನು ನಾನು ಬಳಸ್ತಾ ಇದ್ದೀನಿ. ಮತ್ತೇನು ಮಾಡೋದು, ನಾವು ಯಾವಾಗ ಅವನ್ನ ಕೊಡೋಕ್ಕಾಕೈತಿ, ನಾವು ಇನ್ನು ನಮ್ಮನೆ ಫಂಕ್ಷನ್ಗಳು ಬರೋದು ಲೇಟು ಇನ್ನೂ ಸ್ವಲ್ಪ ದಿವಸ. ಹಾಗಾಗಿ ಅವನ್ನ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಇಟ್ಟಿಟ್ಟು ಅವನ್ನ ಹಾಳು ಮಾಡೋದಕ್ಕಿಂತ ಅವು ಒಂದೊಂದು ಸತಿ ಅಲ್ಲೇ ಧೂಳು ಹಿಡಿದು ಹೋಗಿಬಿಟ್ಟಿರ್ತಾವೆ. ಹಾಗಾಗಿ ನಾನು ಅವನ್ನ ಸ್ವಲ್ಪ ಬಳಸಿ ಹಾಕತಿ ಅಂತಂದು ಅಂದು ಒಂದಷ್ಟು ಒಂದು ಮೂರು ಬಾಕ್ಸ್ನ ತಗೊಂಡಿದ್ದೀನಿ, ಬಳಸ್ತಾ ಇದ್ದೀನಿ ಅವನ್ನ. ತುಪ್ಪ ಹಾಕೋಕ್ಕೆ, ಚಟ್ನಿ ಪುಡಿಗಳು ಹಾಕೋಕ್ಕೆ. ಈ ಹಬ್ಬ ಹರಿದಿನಗಳಲ್ಲಿ ಶೇಂಗಾ ಚಟ್ನಿಗೆ ಗುರಾಳ್ ಚಟ್ನಿ, ಕಡ್ಲಿ ಚಟ್ನಿ ಅಂತ ಮಾಡ್ತೀವಿ. ಮತ್ತು ಡೈಲಿ ಗುರಾಳ್ ಪುಡಿ ಹಾಕ್ತೀವಲ್ಲ ಪಲ್ಯಗಳಿಗೆಲ್ಲ, ಆ ಗು ಅದಕ್ಕೂ ಗುರಾಳ್ ಪುಡಿ ಹಾಕೋಕ್ಕೂ ನಾನು ಸ್ಟೀಲಿಂದ ಇಟ್ಕೊಂಡೇನಿ. ಇಂಥದಕ್ಕೆಲ್ಲ ನಾವು ಬಳಸ್ಬೋದು. ಬೆಲ್ಲದ ಪುಡಿ ಹಾಕಿಟ್ಕೊಳಕ್ಕೆ ಆ ಥರ ಎಲ್ಲ ಯೂಸ್ ಆಗ್ತೈತಿ ಅಂತ ಹೇಳಿ ನಾನು ಸ್ಟೀಲಿನ ಬಾಕ್ಸ್ನ ತಕ್ಕೊಂಡಿದ್ದೀನಿ. ಅವನಂತೂ ನಾವು ಬಂದರಿಗೆ ಬಾಕ್ಸ್ ಕೊಡೋಕ್ಕಾಗಲ್ಲ, ಬ್ಲೌಸ್ ಪೀಸ್ ಕೊಟ್ಬಿಡ್ತೀವಿ. ಅದೇನೋ ಬೇರೆ ಕೊಟ್ಟಿದ್ದ ಬಾಕ್ಸ್ ನಾವು ಅದು ಹೆಂಗೆ ಆಗ್ತೈತಿ ಅಂದ್ರೆ, ಒಬ್ಬರು ದೊಡ್ಡದು ಕೊಟ್ಟಿರ್ತಾರೆ, ಒಬ್ಬರು ಸಣ್ಣದು ಕೊಟ್ಟಿರ್ತಾರೆ, ಒಬ್ಬರು ತೀರಾ ಸಣ್ಣದು ಕೊಟ್ಟಿರ್ತಾರೆ. ಅಂಥವನ್ನೆಲ್ಲ ನಾವು ಹೆಂಗೆ ಅಷ್ಟ್ರಿಗೆ ನಾವು ಬಂದಾಗ ಒಂದು ಮೂರು ಮಂದಿ ನಾಲ್ಕು ಮಂದಿ ಬಂದಾಗ ನಾವು ಅವನ್ನ ಹೆಂಗೆ ಕೊಡೋಕ್ಕಾಕತಿ? ಹಾಗಾಗಿ ಬ್ಲೌಸ್ ಪೀಸ್ ಕೊಡ್ತೀವಲ್ಲ, ಒಬ್ರಿಗೆ ಬ್ಲೌಸ್ ಪೀಸ್ ಕೊಟ್ಟರೆ ಎಲ್ರಿಗೂ ಬ್ಲೌಸ್ ಪೀಸ್ ಕೊಡ್ಬೇಕು. ಒಬ್ರಿಗೆ ಒಂದು ದೊಡ್ಡ ಬಾಕ್ಸ್, ಒಬ್ರಿಗೆ ಒಂದು ಸಣ್ಣ ಬಾಕ್ಸು ಬಂದವಂತ ಅವ್ರು ಅನ್ಕೊಂತಾರೆ, ಯಾರೋ ಮದುವೆ ಮನೆಯಾರೋ ಯಾರೋ ಫಂಕ್ಷನ್ ಇದ್ದಾರೆ ಕೊಟ್ಟಾರ, ನಮಗೆ ಕೊಟ್ಟಾರ ನೋಡು ಅಂತ ಅನ್ಕೊಂತಾರೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದ್ರೆ ಅವ್ನು ಬಳಸಕ್ಕೆ ಇಟ್ಕೊಂಡ್ಬಿಟ್ಟಾರೆ. ನಾನು ಹೆಂಗೋ ತರಬೇಕಿತ್ತ ಸ್ಟೀಲ್ ಬಾಕ್ಸ್ಗಳು ದೊಡ್ಡ ತರಬೇಕಿತ್ತು. ಈಗ ಕಾಲು ಕೆ ಜಿಯಿಂದ ಒಂದಷ್ಟು ಒಂದು ಮೂರು ಐದು ಕೆ ಜಿವರೆಗೂ ತರಬೇಕು ಅಂತ ಇದ್ದೆ. ಐದು ಕೆ ಜಿವರೆಗೂ ನನ್ನ ಹತ್ರ ಬಾಕ್ಸ್ಗಳು ನಾಲ್ಕು ಬಾಕ್ಸ್ ಹಾಗೆ ಇದಾವು, ಅವನ್ನ ಬಳಸ್ತಾ ಇದ್ದೀನಿ. ಸಿಲ್ವರ್ ಬಾಕ್ಸ್ ಎಲ್ಲ ತೆಗ್ದೀನಿ. ಇನ್ನೊಂದೇನಪ್ಪ ಅಂದರೆ ಕೈ ನೋವು ಬರ್ತಿತ್ತು ಮೊಬೈಲ್ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ವಿಡಿಯೋ ಮಾಡೋ ಮಟ್ಟ ಅಂದರೆ, ಅದೇ ಸಣ್ಣ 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 ಬಾಕ್ಸ್ಗಳನ್ನ ಎಷ್ಟು ತರಬೇಕು ಅಂತಲೇ ಮಾಡಿದ್ದೆ ನಾನು. ಅವು ಇದ್ವಲ್ಲ ಮೊನ್ನೆ ಯಾವಾಗ ಅಂದ್ರೆ ಈ ಪಂಚಮಿ ಹಬ್ಬದ ಮುಂದೆ ನಾನು ಸ್ವಲ್ಪ ಮನೆ ಧೂಳೆಲ್ಲ ತೆಗೆ ತಕೊಂಡಾಗ ಅವು ಕೊಟ್ಕೊಟ್ಟವು ತಂದು ಅಲ್ಲೊಂದು ಇಲ್ಲೊಂದು ಸೇರಿಸಿದ್ದೆ. ಅವು ಅಷ್ಟು ಹೊರಗೆ ಬಂದವು. ಅವನ್ನ ಯಾಕೆ ಇಟ್ಕೋಬಾರ್ದು, ಯಾಕೆ ಬಳಸ್ಬಾರ್ದು ಅಂತ ಹೇಳಿ ಅವನ್ನೇ ನಾನು ಬಳಸ್ತಾ ಇದ್ದೀನಿ ಈಗ. ಸ್ಟೀಲಿನ ಬಾಕ್ಸಲ್ಲೇ ಗುರಾಳ್ ಪುಡಿ, ಚಟ್ನಿ ಪುಡಿಗಳು, ಆಮೇಲೆ ಇದು ತುಪ್ಪ. ಸ್ಟೀಲ್ ಬಾಕ್ಸಲ್ಲಿ ಹಾಕ್ಬಾರ್ದು ತುಪ್ಪನ, ತೂತು ಬೀಳ್ತಾವೆ ಒಂಥರ. ಆದರೆ ನಾವು ಬೇಗ ಖಾಲಿ ಮಾಡಿಬಿಡ್ತೀವಲ್ಲ, ಸೊ ಸ್ವಲ್ಪ ಸಣ್ಣ ಬಾಕ್ಸ್ ಇಟ್ಕೊಂಡಿದ್ದೀನಿ, ಅದಕ್ಕೆ ದೊಡ್ಡ ಬಾಕ್ಸ್ ಇಟ್ಕೊಂಡಿಲ್ಲ, ಸಣ್ಣ ಬಾಕ್ಸ್ ಇಟ್ಕೊಂಡಿದ್ದೀನಿ. ಒಂದ್ಸಲ ನಾನು ನಿಮಗೆಲ್ಲದನ್ನು ಮತ್ತು ನೆಕ್ಸ್ಟ್ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನಾನು ಮತ್ತೆ ತೋರಿಸ್ತೀನಿ ಯಾವಾಗಲಾದರೂ ಒಂದು ಸತಿ. ಯಾಕಂದರೆ ಯಾವ್ಯಾವ ಬಾಕ್ಸಲ್ಲಿ ಏನು ಹಾಕಿಟ್ಟಿನಿ ಅಂತಂದು ನಾನು ನಿಮಗೆ ತೋರಿಸ್ತೀನಿ. ಓಕೆ, ಬನ್ನಿ. ಈ ಬಾಕ್ಸಿನ ಕತೆ ಇಷ್ಟ ಆಯಿತು ನೋಡಿರಿ. ಇದೊಂದು ಬಾಕ್ಸ್ ಕೊಟ್ಟರು, ಅದೊಂದು ಬ್ಯಾಗ್ ಕೊಟ್ಟಿದ್ದಾರೆ. ಆಮೇಲೆ ಅದರಲ್ಲಿ ಅದೇ ಹೇಳಿದ್ನಲ್ಲ, ಸ್ವಲ್ಪ ಸ್ವೀಟು, ಉಡಿ ಸಾಮಾನೆಲ್ಲ ಇಟ್ಟು ಕೊಟ್ಟಿದ್ದಾರೆ. ಅರ್ಶಿನ, ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು ಇಟ್ಟು ಕೊಟ್ಟಿದ್ರು. ಫಂಕ್ಷನಿಗೆ ಹೋಗಿ ಬಂದ್ರೆ ಅವು ಒಂದು ಹಿಂಗೆ ಏನಾದರೂ ಹಿಂಗೆ ಬರ್ತಿರ್ತಾವೆ. ಓಕೆ, ಊರಿಂದ ಬಂದಿದ್ದ ಸ್ಪೈಸಿ, ಅವನು ಕುಕ್ಕೀಸ್ ಎಲ್ಲ ತೊಗೊಂಡಿದ್ದ, ಚಾಕ್ಲೇಟು, ಬಿಸ್ಕೆಟ್ಸ್ ಏನೇನೋ ತೊಗೊಂಡಿದ್ದ. ನಮ್ಮ ಮನೆಯವ್ರಿಗೆ ಶೇಂಗಾ ಬೀಜ ಇಷ್ಟ ಅಂತ ಕರ್ದಿರೋಂಥ ಶೇಂಗಾ ಬೀಜ ತೊಗೊಂಡಿದ್ರು. ಅಲ್ಲೇ ಚಿಕ್ಕಮಗಳೂರಲ್ಲಿ ಸಿರಿ ಕೆಫೆ ಇದೆ ಅಲ್ಲ, ಅಲ್ಲೇ ತೊಗೊಂಡಿದ್ವಿ. ಹಾಗಾಗಿ ನಾನು ಸ್ಪೈಸಿ ತಗೊಳಕ್ಕೆ, ಕುಕ್ಕೀಸ್ ತಗೊಳಕ್ಕೆ, ಒಂದು ಚಾಕ್ಲೇಟ್ಸ್ ಎಲ್ಲ ತಗೊಳಕ್ಕೆ ಹೋಗಿ ನಾನು ಸ್ವಲ್ಪ ಅದು ವಿಡಿಯೋ ಸ್ವಲ್ಪ ಕಡಿಮೆ ಮಾಡ್ಕೊಂಬಂದೇನೆ. ಅದನ್ನೇ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಶೇರ್ ಮಾಡಿದ್ದೀನಿ ಆಲ್ರೆಡಿ, ಮಾಡ್ತೀನಿ ಅಲ್ಲ, ಅದನ್ನೇ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಅವ್ನು ತೊಗೊಳಕ್ಕೂ ಸ್ವಲ್ಪ ಇದು ಮಾಡಿದೆ. ಆಮೇಲೆ ಮಾರನೇ ದಿವಸ ಏನಾಯ್ತು ಅಂದರೆ, ಬೆಳಗ್ಗಿಲಿಂದ ಸೀದಾ ಸಿರಿ ಕೆಫೆ ಮುಂದೆ ಆಶೆನೇ ನಾನು ನಾವು ಹೋಗಿದ್ದು. ಆದರೆ ಬೇರೆ ಕಡೆ ಹೋಗೋದಿತ್ತಲ್ಲ, ಹಾಗಾಗಿ ನನ್ನ ಮಗ ಸೀದಾ ಬಿಟ್ಟ ಬಿಟ್ಟ ಅವ, ಮಮ್ಮಿ ಟೈಮ್ ಆಗಲ್ಲ, ನೀನು ಅಲ್ಲೋಗಿ ವಿಡಿಯೋ ಮಾಡ್ಕೊಂತ ನಿಂತ್ರೆ ಟೈಮ್ ಆಗಂಗಿಲ್ಲ ನೋಡು ಅಂತೇಳಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಬಂದಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಓಕೆ, ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.